ಅಲ್ಲ, ಅದ್ರಾಗ ನಂಬರ್ ಇದ್ರ ನಾಲ್ಕ ನಂಬರ್ ತೋರಿಸ್ತಾರೆ.
rss
ನಾನು ನೋಡಿದೆ ಅದನ್ನ, ನಾಲ್ಕ ನಂಬರ್ ಅವು ಪೂರಾ ಬೆದರಿಕೆ ಹಾಕೋರು ಪೂರ್ತಿ ನಂಬರ್ ತೋರಿಸಿ ಅವ್ರ ಮೇಲೆ ಕಂಪ್ಲೇಂಟ್. ಸರ್ಕಾರ ನಿಮ್ದೈತಲ್ಲ, ಇಲ್ಲಿ ಅರೆಸ್ಟ್ ಮಾಡ್ರಲ್ಲ, ಯಾರು ಮಾಡ್ಯಾರ? ಬೆದರಿಕೆ ಹಾಕೋರ್ ಮೇಲೆ ಕ್ರಮ ತಗೊಳ್ಳುವಾಗ ಸರ್ಕಾರ ನಿಮ್ ಕೈಯಾಗ ಐತಲ್ಲ ಈಗ. ಅದಕ್ಕೆ ಪ್ರಚಾರ, ಅದಕ್ಕೂ ಪ್ರಚಾರ ಯಾಕೆ ತಗೊಂತೀರಿ ಅಂದ್ರೆ ಮತ್ತೆ ಇನ್ನೊಂದೆರಡು ಪೊಲೀಸರು ಜೀಪ್ ಹೆಚ್ಚು ಮಾಡ್ಕೊಳಕ್ ಉದ್ದೇಶ ಅದ ಇರ್ಬೋದಲ್ಲ. ಹೇಳುದು ತಮ್ಮ ಇದನ್ನ ಸೆಕ್ಯೂರಿಟಿ ಹೆಚ್ಚು ಮಾಡ್ಕೊಳ್ಳೋದು.
ಸಿಎಂ ಅವ್ರ ಮನೆ ಬಂದಾಗ ತಮಿಳುನಾಡು ಮಾದರಿ ಒಳಗ.
ಅದು ಯಾರು ಮಾಡ್ತಾರ ಕ್ರಮ ತಗೊಂಡ್ ಮುಂದೆ ಅನೇಕ ಜುಡಿಷಿಯಲ್ ಸಿಸ್ಟಮ್ ಚಲೋ ಅದ ನಮ್ಮ ದೇಶದಾಗ. ಅನೇಕ ಸಾರಿ ಇವರು ಹಿಂದೆ ಕೇಂದ್ರದಲ್ಲಿ ಯಾವಾಗ ಒಮ್ಮೆ ಬ್ಯಾನ್ ಮಾಡಿದ್ರು, ಕೋರ್ಟ್ ಒಪ್ಪಿಲ್ಲ. ಏನು ಇಲ್ಲಿನೂ ಅನೇಕ ಕಡೆ ಈ ಪಥಸಂಚಲನಗಳಾಗಬಾರದು ಅಂತೇಳಿ ಕೋರ್ಟಿಗೆ ಹೋದವ್ರಿದ್ರು, ಅದನ್ನೆಲ್ಲ ಕೋರ್ಟು ಮಾನ್ಯತೆ ಸಿಕ್ಕಿಲ್ಲ. ಏನ್ ಹೇಳಕತ್ತಿದ್ರಿ? ಅಷ್ಟೇ ಕೊಟ್ಟಾರ. ಕೇರಳದಲ್ಲಿ ಇವತ್ತಿಗೂ ನಮ್ಮ ಸರ್ಕಾರ ಇಲ್ಲ, ಕಮ್ಯುನಿಸ್ಟ್ರು Congress, UDF LDF ಎರಡೂ ಅವ. ಏನು ಅಂತಲ್ಲೇ ಅತ್ಯಂತ ಇಡೀ ದೇಶದೊಳಗೆ ಹೆಚ್ಚು ಮಜಬೂತ್ ಸಂಘದ ವ್ಯವಸ್ಥೆ ಇರೋದು ಕೇರಳದಲ್ಲಿ ಐತಿ. ಅಲ್ಲೇ ಅವ್ರಿಗೆ ಮಾಡೋಕ್ಕಾಗಿಲ್ಲ, ಇಲ್ಲೇನ್ ಮಾಡ್ತಾರೆ ಇವ್ರು ಕರ್ನಾಟಕದೊಳಗೆ? ಮಾಡೋಣ, ಅಧಿಕಾರ ಐತಿ, ಒಮ್ಮೆ ಮಾಡಿ ನೋಡ್ರಿ ಪರಿಣಾಮ ಏನಾಕತಿ ಅಂತ ಹೇಳಿ. ಇವೆಲ್ಲ ತಮ್ಮ ವೈಫಲ್ಯಗಳನ್ನ ಮುಚ್ಕೊಳ್ಳೋದಕ್ಕೆ ಜನರ ಒಂದು ಏನು ಮೈಂಡ್ಸೆಟ್ ಅದ, ಜನರನ್ನ ಮಾನಸಿಕವಾಗಿ ತಪ್ಪು ದಾರಿಗೆ ಎಳೆಯುವಂಥದ್ದು, ಜನರಿಗೆ ತಪ್ಪು ಕಲ್ಪನೆ ಹೋಗೋದಕ್ಕೆ ಉಂಟು ಮಾಡುವಂಥ ಕೆಲಸ ಅವ್ರು ಮಾಡ್ತಾರೆ. ಸಾಂಸ್ಕೃತಿಕ ರಾಯಭಾರಿ ಅಂತೇಳಿ ಘೋಷಣೆ ಮಾಡೋದು ಅದೇನು ಬಹಳ ದೊಡ್ಡ ಕೆಲಸ ಅಲ್ಲ ಬಸವಣ್ಣ ಅವ್ರಿಗೆ. ಅದನ್ನು ಮೀರಿದ ವ್ಯಕ್ತಿತ್ವ ಅವರು. ಏನು ಅವರು ಮಹಾತ್ಮ ಬಸವೇಶ್ವರರಂತೀವಿ ನಾವು ಅಲ್ವಾ? ಅವರು ಸಮಾನತೆಯ ಹರಿಕಾರರು. ಉದ್ದೇಶ ಏನದಲ್ಲ, ಈ ಸಾಂಸ್ಕೃತಿಕ ರಾಯಭಾರಿ ಅಂತ ಮಾಡುವಂತ ಉದ್ದೇಶದ ಹಿಂದೆ ಏನು ನಿಮ್ಮ ಮನಸ್ಥಿತಿ ಅಡಗೈತಲ್ಲ, ಆ ಮನಸ್ಥಿತಿಯನ್ನು ನಾವು ವಿರೋಧ ಮಾಡ್ತೀವಿ ವಿನಃ ಈ ಕೆಲಸದ ಯಾವುದೇ ವ್ಯವಸ್ಥೆಯನ್ನು ನಾವು ವಿರೋಧ ಮಾಡೋದಿಲ್ಲ. 13ರಿಂದ 18ರಾಗ ಬಂದರು ಇವ್ರ ಮನಸ್ಥಿತಿ ವೀರಶೈವ ಬೇರೆ, ಲಿಂಗಾಯತ ಬೇರೆ, ಈ ಸಮಾಜ ಒಡೆಯುವಂತ ಒಡೆಯಕ್ಕೆ ಸಿಗೋದು ನಾವು ಒಬ್ಬರೇ. ಇವ್ರಿಗೆ ಒಕ್ಕಲಿಗರು ಸಿಗಂಗಿಲ್ಲ. ಅವ್ರದ್ದು ಕೆಲವೇ ಕೆಲವು ಒಳಪಂಗಡಗಳದಾವು, ಅಲ್ಲಿ ಒಕ್ಕಲಿಗರು ಅನ್ನೋದು ಅಂಥದ್ದು. ಅಲ್ಲಿ ಲೀಡರ್ಗಳು ಕೂಡ ತುಂಬಾ ಭದ್ರದಾರ.
ಅದು ಸರಿ ನಡೆದದ. ಅರಸರ ಕಾಲದ ಗೊತ್ತಾಗಿದ್ದ ಅವ್ರಿಗೆ ಲಿಂಗಾಯತರು ವೀರಶೈವರೊಳಗೆ ಇಷ್ಟು ಒಳಪಂಗಡ ಅದಾವ ಅನ್ನೋದು ಗೊತ್ತಾಗಿದ್ದ ದೇವರಾಜ ಅರಸರ ಕಾಲದೊಳಗೆ. ಅವ ತಾಬಡು ತುಬಡು ಯಾವುದೇ ಮೀನಾಮೇಷ ಎಣಸಲಾರ್ದ ಅವನವ್ರ ಕಮಿಟಿ ಮಾಡಿದ್ರು. ಅವನವ್ರ ಕಮಿಟಿ ಮಾಡಿ ಆವಾಗಿನಿಂದ ಚಾಲು ಆದದ್ದಿದು. ಹೋಳು ಮಾಡೋದು, ತುಕಡಿ ಮಾಡೋದು, ಹೋಳು ಮಾಡೋದು, ತುಕಡಿ ಮಾಡೋದು ಇವತ್ತಿನ ತನಕ ನಡೆದೈತಿ. ಆದ್ರೆ ಅದನ್ನು ಮಾಡಿದವ್ರಿಗೆ ಯಾರಿಗೂ ಒಳ್ಳೇದಾಗಿಲ್ಲ. ಅದನ್ನು ಪ್ರತಿಪಾದನೆ ಮಾಡಿದಂಥವ್ರಿಗೆ ಏನದಾರ, ಆ ಜೇನುಗೂಡಿಗೆ ಕೈ ಹಾಕಿದವ್ರಿಗೆ ಯಾರಿಗೂ ಒಳ್ಳೇದಾಗಿಲ್ಲ. ಅರಸರ ಕಥೆ ಏನಾಯ್ತು ನೀವು ನೋಡಿರಲ್ಲ, ನಿಮ್ಮ ಕಣ್ಣು ಮುಂದದ. ಏನ್ ಸಣ್ಣ ಕೆಲವು ದಿನ ಈ ಇದಕ್ಕೆ ರಿಸರ್ವೇಶನ್ ಸಲುವಾಗಿ ಕೆಲವರು ಇದನ್ನ ಮಾಡಬಹುದು, ಮನಸ್ಥಿತಿ ಚೇಂಜ್ ಮಾಡ್ಕೊಂಡು ಓಡಾಡ್ಬೋದು. ಆದ್ರೆ ಜೀನ್ಸ್ ಅಂತ ಏನು ಹೇಳ್ತೀವಿ ನಾವು, ಮೂಲಭೂತವಾಗಿ ಅಡಗಿರುವಂಥ ಆ ಅಂಶ ಅದು ಹೋಗೋದಿಲ್ಲ. ಭಾರತದಲ್ಲಿ ಹೆಂಗೆ ಹಿಂದೂಗಳ ಜೀನ್ಸ್ ನಮ್ಮಲ್ಲಿ ಅದ, ಹಂಗೆ ವೀರಶೈವ ಲಿಂಗಾಯತ್ ಜೀನ್ಸು ನಮ್ಮಲ್ಲಿ ಅದಾವು. ಸಾಂಸ್ಕೃತಿಕವಾಗಿ ನಾವು ಒಂದದೀವಿ. ಉದ್ಯೋಗದ ಮೇಲೆ ಬೇರೆ ಬೇರೆ ಇವು ಹೆಸರುಗಳು ಬಂದಾವು. ಉದ್ಯೋಗದ ಮೇಲೆ ಬಂದದ್ದವು, ಬೇರೆ ಬೇರೆ ಹೆಸರು ಬಂದದ್ದು. ಹಿಂಗಾಗಿ ರಿಸರ್ವೇಶನ್ ಸಲುವಾಗಿ ಅಷ್ಟ ಕೆಲವರು ಹಂಗ ಹಿಂಗ ಅಂತ ಅನ್ಕೋಬಹುದು. ಉಳಿದ ದೃಷ್ಟಿಯಿಂದ ಏನದು ಇಲ್ಲ. ಆದ್ರ ಇವ್ರ ಮನಸ್ಥಿತಿ ಏನದ ಅಲ್ಲ, ಒಳ್ಳೇದು ಮಾಡ್ಬೇಕಂತಿಲ್ಲ, ಅದನ್ನೊಂದು ನೆಪ ಮಾಡ್ಕೊಂಡು ಇವ್ರನ್ನ ಹೊಡಿಬೇಕು ಅನ್ನುವಂಥದ್ದು. ಹೊಡೆಯಕ್ಕೆ ಸಿಗೋರು ನಾವ ಅವ್ರಿಗೆ ಈಸಿಯಾಗಿ. ಅದಕ್ಕೆ ಅವ್ರ ಆ ಕೆಲಸ ಅವರು ಮಾಡ್ತಾರ. ಎಷ್ಟು ಯಶಸ್ವಿ ಆಕ್ಕಾರ, ಎಷ್ಟು ಯಶಸ್ವಿ ಆಕ್ಕಾರ ಅವ್ರಿಗೆ ಬಿಟ್ಟಿದ್ದು ಅಲ್ವಾ?